ಎಪ್ಪತ್ತು. ಎಪ್ಪತ್ತಾ?
ಪಿಂಕ್ ಕಲರ್
ಇಂಚ ನೀರುಡು ಬರ್ ಬುಡ್ಪೆರ್ ಡ್ರಾಯಿಂಗ್ ಅಡೆ.
ಇದರ ಸ್ಥಾಪಕರಾಗಿದ್ದ ಹಾಗೂ ಅವರ ಫ್ಯಾಮಿಲಿ ನಮ್ಮೊಂದಿಗಿದ್ದಾರೆ. ಅಧ್ಯಕ್ಷರು, ಕಾರ್ಯದರ್ಶಿಯರು ಹಾಗೂ ಎಲ್ಲ ಮೆಂಬರ್ಸ್ ಒಂದು ಎರಡು ಮಾತನಾಡಲಿಕ್ಕೆ ನಮ್ಮಲ್ಲಿ ಕೇಳಿಕೊಳ್ತೇನೆ. Avinash Club of Mangalore City ಒಳ್ಳೆ ಅವಕಾಶ. Thank you, thank you. ಹಾಗೂ ನಮ್ಮ ಮಂಗಳೂರಿನ ಹಲವಾರು ಉಪಾಧ್ಯಕ್ಷ ಒಂದು ಸ್ಪೆಷಲ್ ಒಂದು.
ಪರ್ಪಸ್ ಕೆಲಸ ಮಾಡುತ್ತೆ ನೋಡಿ. ಫಸ್ಟ್ ಪಾಯಿಂಟ್ ಬಂದು ಕಿಚನ್ ಅಲ್ಲಿ ಬಳಸ್ತೀರ ಅಂದ್ಕೊಳ್ಳಿ, ಗ್ಯಾಸ್ ಸ್ಟವ್ ಮೇಲೆ ಕಾಫಿ, ಟೀ, ಸಾಂಬಾರ್, ಚಟ್ನಿ, ಮಸಾಲ, ಹಾಲು, ನೀರು, ಜ್ಯೂಸ್, ಎನಿ ಲಿಕ್ವಿಡ್ ಐಟಮ್ ಮೇಲೆ ಪೂರ್ತಿ ನೋಡಿ. ಈ ಥರ ಹೀಟ್ ಮಾಡಿ ನೋಡಿ. ಈಗ ಮನೆಯಲ್ಲಿ ಕಾರ್ ಇದೆ, ಬೈಕು, ಗ್ಲಾಸು, ಸೀಟು, ಕರ್ಚೀಫ್ ಥರ ಮುಖ ಮಾಡಿ ಎಲ್ಲ ಲಿಕ್ವಿಡ್ ಡ್ರೈ ಆಗ್ಬಿಡುತ್ತೆ. ಯಾಕೆಂದ್ರೆ ಬಟ್ಟೆ ಎಲ್ಲ ನೋಡಿ, micro fiber material, all purpose use, sports, bath, makeup.